Hi friends, ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬರ್ ಆಗಿ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ನಿಮಗೆ ಮತ್ತೆ 1 ಗ್ರಾಮ್ 220 ಗ್ರಾಮ್ಸ್ ತನಕ ಹಳೆ ಹಳೆ ಒಡವೆಗಳು ತೋರಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದೊಂದಾಗಿ ತೋರಿಸ್ತೀನಿ, ಬನ್ನಿ. ನೋಡಿ, ಇದು ಬಂದ್ಬಿಟ್ಟು ರೂಬಿ, ರೆಡ್ ರೂಬಿ ಇರುತ್ತಲ್ಲ, ಅದು ಪ್ಯೂವರ್. ಇದು ಎಲ್ಲ ಒಂದು 20 ಇಯರ್ಸ್ ಬ್ಯಾಕದಿದು. ನೋಡಿ, ಇದು ಎಲ್ಲ ಕಲ್ಲು ಏನಿದೆ ಎಲ್ಲ ಪ್ಯೂವರ್ ಕಲ್ಲು. ಈಗೆಲ್ಲ ಬರೋದು ಅಷ್ಟು ಗ್ಯಾರಂಟಿ ಅಂತ ಕೊಡ್ತಾರೆ, ಬಟ್ ಅವಾಗ ಇದು ಮಾಡಿಸಿದ್ದು. ನೋಡಿ, ಇದು ಒಳಗಡೆ ಇದು ಮೋಲ್ಮಲಿ ಸರದ್ದು ಬರುತ್ತಲ್ಲ, ದೊಡ್ಡ ದೊಡ್ಡ ಗುಂಡು, ಅದನ್ನು ಹಾಕ್ಸಿದ್ದು. ಇದು ನಾವು ಒಂದು 15 ಹಾಕ್ಸಿ ಈ ಥರ ಮಾಡಿಸಿದ್ದು. ಇದರಲ್ಲೇ ಇನ್ನೊಂದು ಕಲರು ನಾವು ಮಾಡಿಸಿದ್ದು. ನೋಡಿ, ಇದು ಪ್ಯೂವರ್ ಪಚ್ಚೆ ಪಚ್ಚೆ ಕಲ್ಲು ಬರುತ್ತಲ್ಲ, ಅದರಲ್ಲಿ ಇದು ಎರಡು ಸರ ಆಗಲಿ ಅಂತ ಅಂದ್ಬಿಟ್ಟು, ಯಾಕಂದರೆ ಮಕ್ಕಳಿಗೆ ಮನೇಲಿ ಒಂದು ಇಬ್ಬರು ಮಕ್ಕಳಿದ್ರೆ ಬೇರೆ ಬೇರೆ ಎರಡು ಹಾಕೋಬೋದು ಅಂತ ಇವೆರಡು ಸರ ಮಾಡಿಸಿದ್ದು. ಇದು ನೋಡಿ, ಈ ಥರ ಐಡಿಯಾ ಮಾಡಿ ನೀವು ಮಾಡ್ಕೋಬೋದು. ನೋಡಿ, ಇದು ಕಲರ್ ಎಷ್ಟು ಚೆನ್ನಾಗಿ ಕಾಣುತ್ತೆ. ಆಮೇಲೆ ನೆಕ್ಸ್ಟು ಇದು ನೋಡಿ, ಲಾಕೆಟ್ ಬಂದುಬಿಟ್ಟು ಇದು ನಾವೆಲ್ಲ ಉತ್ತರ ಕರ್ನಾಟಕ ಸೈಡು ಮಕ್ಕಳಿಗೆ ಇದು ನೋಡಿ, ಇದು ಬಿಂದಿಯ ಮಾಡ್ಕೊಂಡ್ರು ಎಷ್ಟು ಚೆನ್ನಾಗುತ್ತೆ. ಆಮೇಲೆ ಇದು ಯಾವಾಗ ಈ ಥರ ಬ್ಯಾಂಡಲ್ಲಿ ಇದು ಹುಕ್ಸ್ ಕೂಡ ಇದೆ. ಅದನ್ನು ತೆಗಿಸಿ ಅದು ಜುಲ್ಪಿ ಹೂವು ಅಂತ ಬರುತ್ತೆ ನಮ್ಮ ಸೈಡು, ಆ ಜುಲ್ಪಿ ಹೂವದಿದ್ದು ಅದನ್ನು ತೆಗಿಸ್ಬಿಟ್ಟು ಈ ಥರ ಸರ ಮಾಡ್ಕೊಂಡಿದ್ದು. ಇದು ಕೂಡ ಅಷ್ಟೇ ಗ್ರೀನು ಪಚ್ಚೆ ಪ್ಯೂವರು. ನೆಕ್ಸ್ಟು ಇನ್ನೊಂದು ಪಚ್ಚೆದೇ ಇದೆ. ಇದು ಕಲ್ಲು, ಇದು ಗ್ರೀನ್ ಪಚ್ಚೆನೆ. ಇದು ನೋಡಿ, ಒಳಗಡೆ ನೆಲ್ಲಿಕಾಯಿ ಸಾರ ಅಂತೀವಲ್ಲ, ಅದು ನೆಲ್ಲಿಕಾಯಿದು ಒಂದೊಂದು ಬೀಡ್ಸ್ ತೊಗೊಂಡ್ಬಿಟ್ಟು ಇದು ಪದಕ ಸರದ್ದು ಒಂದು ಲಾಕೆಟ್ ಹಾಕಿ ಮಾಡಿಸಿದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಇದು ನೋಡಿ, ಟಿಕ್ಕೆ, ಪ್ಲೇನ್ ಟಿಕ್ಕೆ. ಇದು ಲೈಟ್ ವೇಟ್ ಇರುತ್ತೆ. ಇದು ಬಂದ್ಬಿಟ್ಟು ಅಷ್ಟು ಗಟ್ಟಿ ಇರಲ್ಲ, ಇದು ಲೈಟ್ ವೇಟು. ಇದು ಒಂದು 3 ಗ್ರಾಮ್ಸಲ್ಲಿ ಆಗುತ್ತೆ ಅಷ್ಟೇ, ಇದು ಕಡಿಮೆ ರೇಟಲ್ಲಿ ಆಗುತ್ತೆ ಇದು. ಇನ್ನೊಂದು ನೋಡಿ, ಇದು ಹವಳ ಮುತ್ತಿನ ಸರ. ಇದು ಬಂದ್ಬಿಟ್ಟು 10 ಗ್ರಾಮ್ಸು. ಇದು ಒಳಗಡೆ ಈ ಥರ ಗಟ್ಟಿ ಚೈನ್ ಬರುತ್ತೆ. ಆಮೇಲೆ 5 ಮುತ್ತು, ಪ್ಯೂವರ್ ಮುತ್ತು, ಆಮೇಲೆ ಹವಳ ಈ ಥರ ಇದೆ. ಲಾಂಗ್ ಕೂಡ ಹಾಕೋಬೋದು, ಇಲ್ಲಾಂದರೆ ನಾವು ಈ ಥರ ಈಗ ಶಾರ್ಟು ಮಾಡ್ಕೋಬೋದು. ಇದು ಇನ್ನೊಂದೇ ಆ ಥರನೇ ಇದು ಒಂದು ಸ್ವಲ್ಪ ತುಂಬ ಹೆವಿ ಇದೆ. ಇದು ಬಂದುಬಿಟ್ಟು ಒಂದು 30 ಗ್ರಾಮು, 30 ಅಂದರೆ 3 ತೊಲೆ ಅಂತೀವಿ ನಮ್ಮ ಸೈಡು. ಅದು ಒಳಗಡೆ ಈ ಥರ ಚಿಕ್ಕದು ನೆಲ್ಲಿಕಾಯಿ ಡಿಸೈನ್ ಇದೆ. ಆಮೇಲೆ ಇದಕ್ಕೆ ಲಾಕೆಟ್ ಕೂಡ ಅವರು ಯಾವ ಥರ ಮಾಡಿದ್ದಾರೆ ಅಂದರೆ ಇಲ್ಲಿ ಈ ಥರ ರೌಂಡ್ ಮಾಡಿದ್ದಾರೆ. ಯಾಕಂದರೆ ಇದಕ್ಕೆ ನಾವು ಪದಕನೂ ಹಾಕ್ಬೋದು ಅಂತ ಅಂದ್ಬಿಟ್ಟು. ಇದು ನೋಡಿ, ತುಂಬ ಹೆವಿ ಇದೆ ಇದು. ಡಿಸೈನ್ಸ್ ನೋಡಿ, ಯಾರಾದರೂ ಹೊಸಬ್ರು ಈಗ ಮಾಡ್ತಾಯಿದ್ರೆ ಈ ಥರ ಮಾಡಿಸಿ, ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಗಟ್ಟಿ ಇರುತ್ತೆ, ಏನು ಹಾಳಾಗಲ್ಲ. ಇದು ಲಾಂಗು ಕೂಡ ಇರುತ್ತೆ, ನಾವು ಶಾರ್ಟನ್ನು ಮಾಡ್ಕೋಬೋದು. ಇನ್ನೊಂದು ಅದರಲ್ಲೇ ಇದು ನೋಡಿ, ಇದು ಒಳಗಡೆ ಒಂದೊಂದು ಇದು ಮೋಲ್ಮಾಲಿ ಗುಂಡಿಂದೇ ಸ್ಕ್ವಯರ್ ಇದೆ. ಆಮೇಲೆ 2 ಹವಳ ಮತ್ತು ಗಟ್ಟಿ ಚೈನು ಮತ್ತು ಒಂದು 2 ಹವಳ ಈ ಥರ ಮಾಡಿದ್ದೆ ನೋಡಿ. ಇದು ಒಂದು 15 ಗ್ರಾಮ್ಸ್ ಇದೆ. ಇದೊಂದು 15 ಗ್ರಾಮ್ಸ್ ಇದೆ ನೋಡಿ. ಇನ್ನೊಂದು ನಾನು ನಿಮ್ಗೆ ತೋರಿಸಲೇಬೇಕು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಒಂದು ಇದು 20-30 ವರ್ಷದಿಂದನೇ ಇದೆ ಇದು ಪದಕ ಅಂಟಿ ಅರ್ದಿದ್ದು ನೋಡಿ. ಅಂಟಿ ಅರ್ದಿಸ್ಕೊಂಡಿದ್ದೇನೆ ನಾನು ವಿಡಿಯೋ ಮಾಡಿಸಲ್ಲಂದೆ, ಯಾಕಂದರೆ ಇದು ನಿಮ್ಗೊಂದು ಐಡಿಯಾ ಬರುತ್ತೆ ಅಂತ. ಈಗೆಲ್ಲ ಪರ್ಲು ತುಂಬ ತುಂಬ ಜ್ಯುವೆಲರಿ ಶಾಪಲ್ಲಿ ಇರುತ್ತೆ, ಬಟ್ ನೋಡಿ ಯಾವಾಗನೇ ಈ ಥರ ಮಾಡಿಸಿದ್ದಾರೆ ಅಂಟಿ. ಎಷ್ಟು ಡಿಸೈನ್ಸ್ ಇದೆ ಇಲ್ಲಿ ನೋಡಿ. ಗ್ರೀನ್ದು 2 ಸ್ಟೋನು, ಇಲ್ಲಿ ಪಿಂಕ್ ಸ್ಟೋನು, ಈ ಥರ ಚೈನು ಗಟ್ಟಿ ಬಂದ್ಬಿಟ್ಟು ಇದೊಂದು 40 ತೊಲೆ ಇದೆ. ಅಂದರೆ ಸಾರಿ 40 ಗ್ರಾಮು. 40 ಗ್ರಾಮ್ ಅಂದರೆ 4 ತೊಲೆ ಆಗುತ್ತೆ ಇದು. ಪದಕನೇ ಇರೋದೇ 2 ತೊಲೆ, ಮತ್ತು ಇದು ಬಂದ್ಬಿಟ್ಟು 2 ತೊಲೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಪ್ಲೇನ್ ಸಾಡಿ ಹಾಕ್ಕೊಂಡಾಗೆ ಇದನ್ನು ಹಾಕ್ಕೊಂಡ್ಬಿಟ್ರೆ, ಇದೊಂದು ಹಾಕ್ಕೊಂಡ್ಬಿಟ್ರೆ ಅಪ್ಪ ಹಳೆ ಒಡವೆ ನೋಡೋಕ್ಕೇ ತುಂಬ ಚೆಂದ ನೋಡಿ. ಇದು ಒಳಗಡೆನೆ ಎಷ್ಟು ಗಟ್ಟಿಯಾಗಿ ಅವರು ಈ ಕಡೆ ಇದು ಡಕ್ ಇದೆ, ಆ ಕಡೆ ಈ ಕಡೆ ಡಕ್ ಇದೆ, ಒಳಗಡೆ ಮುತ್ತು ಹಾಕಿದ್ದಾರೆ, ಕೆಳಗಡೆ ಕೂಡ ಮುತ್ತು ಮತ್ತು ಗ್ರೀನು, ಒಂದು ಸ್ಟೋನ್ ಕೂಡ ಉದುರಿಲ್ಲ ನೋಡಿ. ಅಷ್ಟು ಚೆನ್ನಾಗಿ ನೀಟ್ ಕೂಡ ಇಟ್ಕೊಂಡಿದ್ದಾರೆ ಆಂಟಿ ನೋಡಿ. ಇದು ಏನೋ ಆಂಟಿ ಆಂಧ್ರ ಸೈಡು ಯಾರ್ದು ನೋಡಿದ್ರಂತೆ, ಅವ್ರು ನೋಡಿಬಿಟ್ಟು ಮಾಡಿಸಿದ್ದು. ಈಗೆಲ್ಲ ಇದು ಮತ್ತೆ ಫ್ಯಾಷನ್ ಬಂದಿದೆ. ಇವೆಲ್ಲ ಜ್ಯುವೆಲರಿ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಇದು ಒಂದು ಐಡಿಯಾ ಬರಲಿ ಅಂತ ನಾನು ಆಂಟಿ ಹತ್ರ ಇಸ್ಕೊಂಡ್ಬಿಟ್ಟು ಇದು ವಿಡಿಯೋ ಮಾಡ್ತಿದ್ದೀನಿ. ಇದು ಗೋಲ್ಡ್ದು ಒಂದು, ಅಂದರೆ ಈಗೆಲ್ಲ ಟ್ರೆಂಡ್ ಬಂದಿದೆ, ನಾವು ಹಾಕೋತೀವಿಯಪ್ಪ ಇದೆಲ್ಲ ಜೋಮಾಲೆ ಮಾಡಿಸ್ತೀವಿ ಅಂತಲ್ಲ. ಯಾವಾಗಲೂ ಓಲ್ಡ್ is gold ಅಂತಂದಂಗೆ ಯಾವ ಒಡವೆನೂ ಕೂಡ ನಾವು ಕಳಿಬಾರ್ದು, ಇಟ್ಕೋಬೇಕು. ಯಾಕಂದರೆ ಹಳೇಕೆ ಇಷ್ಟು ಮಹತ್ವ ಇದೆ ಅಂದರೆ ಇದು ನೋಡಿ ನಮ್ಮದೆಲ್ಲ ಬರುತ್ತೆ, ಬಟ್ ಈ ಥರ ಗಟ್ಟಿ ಇರಲ್ಲ, ಲೈಟ್ ವೇಟ್ ಇರುತ್ತೆ. ಈಗೆಲ್ಲ ಇಷ್ಟು ಮಾಡೋಕ್ಕೂ ತುಂಬ ಕಾಸ್ಟ್ಲಿ ಆಗುತ್ತೆ. ಮನೇಲೇ ಇದು ಒಂದು ನಾವು 1 ಇಯರ್ ಇದನ್ನು ಹಾಕ್ಕೊಂಡ್ಬಿಟ್ಟು ನಮಗೆ ಬೇಡಪ್ಪ ಅಂದರೆ ಮತ್ತೆ ನಾವು ಬೇರೆ ಕಲರಲ್ಲಿ ಮತ್ತೆ ಪೋಣಿಸ್ಕೋಬೋದು. ಈ ಥರ ಏನಾದರೂ ಐಡಿಯಾ ಮಾಡ್ಕೊಂತ ಇರಬೇಕು. ತುಂಬಾ ಒಂದು 10 ತೊಲೆನೇ ಹಾಕೋಬೇಕು ಅಂತೇನಿಲ್ಲ. ಆಮೇಲೆ ಇನ್ನೊಂದು ನೋಡಿ, ಇದನ್ನು ಹಾಕ್ಕೊಂಡಿದ್ದೇನಲ್ಲ ನಾನು, ಇದು ಬಂದುಬಿಟ್ಟು ಪದಕದ ಸರದ್ದು ತೆಗಿಸ್ಬಿಟ್ಟು ಆಂಟಿ ಇದು ಪದಕ ಸರದ್ದು ಈ ಥರ ಗ್ರೀನ್ ಪಚ್ಚೆದಲ್ಲಿನೇ ಇದನ್ನು ಕೂಡ ಒಂದು ಮಾಡಿಸಿದ್ದು. ಅಂಟಿಗೆ ಒಂದು ದೊಡ್ಡದು ಒಂದು 5 ತೊಲಿದಿತ್ತಂತೆ ಪದಕದ ಸರ, ಅದರಲ್ಲಿ ಇದು ತೆಗೆದುಬಿಟ್ಟು ಈ ಥರ ಸಿಂಪಲ್ಲಾಗಿ ಡ್ರೆಸ್ ಮೇಲೇನೂ ಆಗುತ್ತೆ ಮಕ್ಕಳಿಗೆ, ಆಮೇಲೆ ಈಗ ಸಣ್ಣ ಪುಟ್ಟ ಫಂಕ್ಷನ್ಗೆಲ್ಲ ಹಾಕೋಬೋದು ಅಂತ ಇದನ್ನು ಮಾಡಿಸಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ ಇದು.
ಇವೆಲ್ಲ ಹಳೆಯ ಒಡವೆಗಳು. ಹೀಗಾಗಿ ನಾನು ನಮ್ಮ ಅಂಟಿ ಹತ್ರ ಕೇಳಿಬಿಟ್ಟು ಇಸ್ಕೊಂಡಿದ್ದು, ನಿಮ್ಗೆ ಒಂದು ಐಡಿಯಾ ಇರಲಿ ಅಂತಂದ್ಬಿಟ್ಟು. ನೋಡಿ, ನಿಮ್ಮ ಹತ್ರನೂ ಈ ಥರ ಯಾವುದಿದೆ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ಹಾಗೆಯೇ ಇದರಲ್ಲಿ ಯಾವುದು ಇಷ್ಟ ಆಯಿತು ಅಂತ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.